ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷ ಆಗಿರೋದ್ರಿಂದ ಅವ್ರವ್ರ ಮನೆಯಲ್ಲಿ ಹೋಗಿರೋರ ಅವರ ನಕ್ಷತ್ರದ ಪ್ರಕಾರ ಆ ದಿನಗಳಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಮಹಾಲಯ ಅಮಾವಾಸ್ಯೆ ದಿನ ಕೂಡ ಪೂಜೆ ಮಾಡೋರು ಮಾಡ್ತಾರೆ. ಪಿತೃಪಕ್ಷದಲ್ಲಿ ದಾನಕ್ಕೆ ತುಂಬಾ ಮಹತ್ವ ಇರುತ್ತೆ. ಅದರಲ್ಲೂ ಅನ್ನದಾನಕ್ಕೆ ತುಂಬಾ ಮಹತ್ವ ಇರುತ್ತೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವರು ವಯಸ್ಸಾಗಿದೆ, ಅನಾರೋಗ್ಯದಿಂದ ಆಸ್ಪತ್ರೆಗಳಲ್ಲಿ ತೀರು ಹೋಗಿರ್ತಾರೆ, ಕೆಲವರು ಮನೆಯಲ್ಲೇ ತೀರು ಹೋಗಿರ್ತಾರೆ, ಇನ್ನು ಕೆಲವರು ಸೂಸೈಡು, ಆಕ್ಸಿಡೆಂಟ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಡೆಲಿವರಿ ಟೈಮ್ನಲ್ಲೂ ಕೂಡ ತೀರು ಹೋಗಿರ್ತಾರೆ, ಇನ್ನು ಮುತ್ತೈದೆ ಹೆಂಗಸರು ಕೂಡ ತೀರು ಹೋಗಿರ್ತಾರೆ. ಈ ರೀತಿ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಸಾವು ಆಗಿರುತ್ತೆ. ಕೆಲವರು ಯಾವ ದಿನ ಯಾವ ನಕ್ಷತ್ರದಲ್ಲೇ ತೀರು ಹೋಗಿರ್ತಾರೆ ಅನ್ನೋದು ಗೊತ್ತಿರುತ್ತೆ. ತುಂಬ ಜನ ಇದನ್ನೆಲ್ಲ ನೆನ್ಪಿಟ್ಕೊಂಡು ಅಥವಾ ಒಂದು ಬುಕ್ನಲ್ಲೂ ಕೂಡ ಬರೆದಿಟ್ಕೊಂಡಿರ್ತಾರೆ, ಟೈಮು, ಡೇಟು. ಮತ್ತು ಇದನ್ನು ಶಾಸ್ತ್ರನ ಕೇಳಿದಾಗ ಆ ಸಮಯದಲ್ಲಿ ಇಂತಹ ನಕ್ಷತ್ರ ಇರುತ್ತೆ, ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಅವ್ರಿಗೆ ಯಾವ ರೀತಿ ಮೋಕ್ಷ ಸಿಗುತ್ತೆ, ಪ್ರತಿಯೊಂದಕ್ಕೂ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅಂದರೆ ಅವರು ಒಂದು ತೃಪ್ತಿಯಿಂದ ಪ್ರಾಣ ಬಿಟ್ಟಿರ್ತಾರೋ, ಇಲ್ಲ ಆಸೆಗಳನ್ನು ಇಟ್ಕೊಂಡು ಹಾಗೆ ಬ್ಯಾಲೆನ್ಸ್ ಉಳಿಸ್ಕೊಂಡು ಸತ್ತಿರ್ತಾರೋ, ಇಲ್ಲ ಅಸಮಾಧಾನ ಇರುತ್ತೋ, ಇದನ್ನೆಲ್ಲ ನೋಡಿ ಹೇಳ್ತಾರೆ. ಅದಕ್ಕೆ ತಕ್ಕಂತೆ ಶಾಸ್ತ್ರದ ಪ್ರಕಾರ ಕೇಳಿದಾಗ ಅದಕ್ಕೆ ತಕ್ಕಂತೆ ಪರಿಹಾರವನ್ನು ಅವರು ಹೇಳ್ತಾರೆ. ಇದೆಲ್ಲ ಏನೂ ಗೊತ್ತಿಲ್ಲ, ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ ತೀರು ಹೋಗಿರ್ತಾರೆ, ಮತ್ತು ರೋಡ್ ಆಕ್ಸಿಡೆಂಟ್ನಲ್ಲೂ ಕೂಡ ತೀರು ಹೋಗಿರ್ತಾರೆ, ಕೆಲವರು ಸೂಸೈಡ್ ಮಾಡ್ಕೊಂಡಿರ್ತಾರೆ. ಇಂಥವ್ರು ಯಾವ ಸಮಯದಲ್ಲಿ ತೀರು ಹೋಗಿರ್ತಾರೆ ಅಂತ ಗೊತ್ತೇ ಇರೋದಿಲ್ಲ. ಏಕೆಂದರೆ ಇದರ ಪರ್ಟಿಕ್ಯುಲರ್ ಟೈಮ್ ನಮಗೆ ಗೊತ್ತಿರೋದಿಲ್ಲ. ಆ ಸಮಯ ಹೇಗಿದೆ, ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಯಾವ ನಕ್ಷತ್ರ, ಸಮಯನೂ ಗೊತ್ತಿಲ್ಲದೆ ಇದ್ದಾಗ, ಏನೂ ಗೊತ್ತಿಲ್ಲ ಅಂದಾಗ ಈ ಪಿತೃಪಕ್ಷದಲ್ಲಿ ಪೂಜೆ ಮಾಡ್ಬೋದು. ಈ ಹದಿನೈದು ದಿನ ಅವ್ರಿಗೆ ಮೀಸಲಾಗಿರುತ್ತೆ. ನಮಗೆ ನಕ್ಷತ್ರಗಳು, ತಿಥಿ ಇದು ಯಾವುದು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಈ ಪಿತೃಪಕ್ಷದಲ್ಲಿ ಬರುವಂಥ ಹದಿನೈದು ದಿನಗಳವರೆಗೂ ಕೂಡ ಯಾವ ದಿನ ಬೇಕಾದರೂ ನೀವು ಈ ಪೂಜೆನ ಮಾಡ್ಕೋಬೋದು. ಅವರು ಯಾವ ರೀತಿ ಬೇಕಾದರೂ ತೀರು ಹೋಗಿರಲಿ, ನಿಮಗೆ ತಿಥಿ ನಕ್ಷತ್ರ ಗೊತ್ತಿಲ್ಲ ಅಂತ ಅಂದರೆ ಅಂಥವ್ರು ಎಲ್ಲರೂ ಕೂಡ ಈ ಸಮಯದಲ್ಲಿ ನೀವು ಶ್ರಾದ್ದ, ಪಿಂಡದಾನ ಎಲ್ಲನೂ ಕೂಡ ಮಾಡ್ಬೋದು. ಅವ್ರಿಗೆ ಎಡೆ ಹಾಕೋದು, ಪೂಜೆ ಮಾಡೋದು ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ಹೆಚ್ಚಾಗಿ ಪಿತೃ ಕಾರ್ಯಗಳನ್ನು ಮಾಡೋ ಅಂಥವ್ರು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ. ಶನಿವಾರ ಯಾರು ಹೆಚ್ಚಾಗಿ ಮಾಡೋದಿಲ್ಲ. ಮಹಾಲಯ ಅಮಾವಾಸ್ಯೆ ಏನಾದರೂ ಶನಿವಾರನೇ ಬಿದ್ದರೆ ಮಾಡೇ ಮಾಡ್ತಾರೆ, ಇಲ್ಲ ಅಂದರೆ ಮಾಡೋದಿಲ್ಲ. ಶನಿವಾರ ಒಂದು ದಿನ ಬಿಟ್ಬಿಟ್ಟು ಮಿಕ್ಕಿದ್ದ ಎಲ್ಲ ವಾರದಲ್ಲೂ ಕೂಡ ಪಿತೃಗಳ ಪೂಜೆ ಮಾಡ್ಬೋದು. ಇನ್ನು ಮುತ್ತೈದೆ ಹೆಂಗಸು ಏನಾದರೂ ತೀರು ಹೋಗಿದ್ರೆ ಅಂಥವ್ರಿಗೂ ಕೂಡ ಕಳಶ ಇಟ್ಬಿಟ್ಟು ಹೊಸ ಸೀರೆ, ಹೊಸ ಬ್ಲೌಸ್ ಪೀಸು, ಬಳೆ ಮತ್ತು ಏನಾದರೂ ಮನೇಲಿರುವ ಚಿನ್ನದ ಒಡವೆ, ಒಂದು ಅರಿಶಿಣದ ಕೊಂಬು ಅಥವಾ ಅವ್ರದ್ದೇ ಏನಾದರೂ ಮಾಂಗಲ್ಯ ಇದ್ದರೆ ಅದನ್ನು ಕಳಶಕ್ಕೆ ಹಾಕಿಬಿಟ್ಟು ಅಲಂಕಾರವನ್ನು ಮಾಡಿಬಿಟ್ಟು ಪೂಜೆ ಮಾಡಬೇಕು.
ಮತ್ತು ಒಂದು ಐದು ಜನ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಅವರ ಹೆಸರು ಹೇಳಿಬಿಟ್ಟು ತಾಂಬೂಲಗಳನ್ನು ಕೊಡೋದು. ಹೀಗೆ ನಾವು ಹಬ್ಬಗಳಲ್ಲಿ ಯಾವ ರೀತಿ ಕೊಡ್ತೀವೋ ಅದೇ ರೀತಿಯೇ ಬ್ಲೌಸ್ ಪೀಸು, ತಾಂಬೂಲ ಎಲ್ಲನೂ ಕೊಡ್ತೀವಿ, ಅದೇ ರೀತಿ ಕೊಡಬೇಕು. ಮತ್ತು ಅವರ ಹೆಸರನ್ನು ಹೇಳಿಬಿಟ್ಟು, ಅಂದರೆ ಯಾರು ತೀರು ಹೋಗಿರ್ತಾರೋ ಅವರ ಹೆಸರನ್ನು ಹೇಳಿಬಿಟ್ಟು ಅನ್ನದಾನ ಮಾಡಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ನೆಂಟರುಗಳಿಗೆ ಕರೆದ್ಬಿಟ್ಟು ಮತ್ತು ನಿಮ್ಮ ಕುಟುಂಬಸ್ಥರನ್ನು ಕರೆದ್ಬಿಟ್ಟು ಮನೆಯಲ್ಲಿ ಊಟವನ್ನು ಹಾಕ್ಬೋದು. ಅಥವಾ ಯಾವುದಾದ್ರೂ ಆಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಅಥವಾ ಯಾವುದಾದ್ರೂ ದೇವಸ್ಥಾನದಲ್ಲಿ ಕೂಡ, ಅಂದರೆ ಯಾರಿಗೆಲ್ಲ ಅವಶ್ಯಕತೆ ಇರುತ್ತೋ ಅಂಥವ್ರಿಗೆ ನೀವು ಅನ್ನದಾನವನ್ನು ಮಾಡ್ಬೋದು. ಇದು ಯಾವುದೂ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಅನ್ನೋರು ಯಾವುದಾದ್ರೂ ಆಶ್ರಮಗಳಿಗೆ ಒಂದು ಹೊತ್ತಿನ ಊಟಕ್ಕೆ ಆಗೋವಷ್ಟು ದುಡ್ಡನ್ನು ನೀವು ಕೊಟ್ಬಿಟ್ರು ಸಾಕು. ಇವತ್ತಿನ ದಿನ ನಿಮ್ಮ ಪಿತೃಗಳ ಹೆಸರನ್ನು ಹೇಳಿಬಿಟ್ಟು ಅವ್ರ ಹೆಸರಲ್ಲೇ ಅವರೇ ಅಡುಗೆ ಮಾಡಿಸ್ಬಿಟ್ಟು ಊಟ ಹಾಕಿಸ್ತಾರೆ. ಇದು ಕೂಡ ಮಾಡ್ಬೋದು, ತುಂಬಾ ಒಳ್ಳೆಯದು. ಈ ವಿಚಾರ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸಾಕ್ಷಾತ್ ಕರ್ಣನೇ ಈ ಸಮಯದಲ್ಲಿ ಭೂಲೋಕಕ್ಕೆ ಬಂದು ತನ್ನ ತಂದೆಯ ಪಿತೃ ಕಾರ್ಯಗಳನ್ನು ಮಾಡಿಬಿಟ್ಟು ಹೋಗ್ತಾರಂತೆ. ಏಕೆಂದರೆ ಅವರು ಬದುಕಿದ್ದಾಗ ಅನ್ನದಾನ ಒಂದು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಈ ರೀತಿ ದಾನಗಳನ್ನು ಮಾಡಿದ್ದರಂತೆ. ಅವರು ಬೆಳಗ್ಗೆ ಹೊತ್ತು ನದಿ ಹತ್ತಿರ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು. ಸೂರ್ಯನಿಗೆ ದರ್ಪಣ ಕೊಟ್ಬಿಟ್ಟು ಬರೋ ಸಮಯದಲ್ಲಿ ಯಾರೇ ಅವ್ರಿಗೆ ಏನೇ ಕೇಳಿದ್ರು ಇಲ್ಲ ಅಂತ ಹೇಳ್ದಂಗೆ ಕೊಡ್ತಾಯಿದ್ರಂತೆ. ಅವ್ರ ಹತ್ತಿರ ಬರೋರು ಕೂಡ ನಮಗೆ ಬಡತನ ಇದೆ, ಸಾಲ ಇದೆ, ಮಕ್ಕಳು ಮದುವೆ ಮಾಡಬೇಕು, ಇನ್ನೊಂದು ಮತ್ತೊಂದು ಅಂತ ಹೇಳಿ ದುಡ್ಡು, ಒಡವೆ, ಜಮೀನು ಈ ಥರ ಏನಾದರೂ ಒಂದು ಕೇಳ್ತಾ ಇದ್ರಂತೆ. ಆದರೆ ಯಾರೇ ಒಬ್ಬ ವ್ಯಕ್ತಿ ಕೂಡ ನನಗೆ ಊಟಕ್ಕಿಲ್ಲ, ಅನ್ನ ಬೇಕು, ದವಸ ಧಾನ್ಯ ಬೇಕು ಅಂತ ಕೇಳೇ ಇಲ್ವಂತೆ. ಇವರು ಕೂಡ ಯಾವ ವ್ಯಕ್ತಿಗೂ ಕೂಡ ಅನ್ನದಾನ ಮಾಡೇ ಇಲ್ಲ. ಆಮೇಲೆ ಅವರು ಯುದ್ಧದಲ್ಲಿ ಸತ್ತು ಹೋದ್ಮೇಲೆ ಅಲ್ಲಿ ಅವ್ರಿಗೆ ತಿನ್ನೋದಕ್ಕೆ ದುಡ್ಡು, ಮುತ್ತು, ರತ್ನ, ಒಡವೆ ಇದೇ ಸಿಗ್ತಾ ಇತ್ತಂತೆ. ಆಗ ಅವರು ನನಗೆ ಯಾಕೆ ಇದನ್ನು ಕೊಡ್ತಾ ಇದ್ದೀರಾ ಅಂತ ಕೇಳ್ತಾರಂತೆ. ಏಕೆಂದರೆ ಇಂದ್ರ ಸ್ವರ್ಗಾಧಿಪತಿ. ಹಾಗಾಗಿ ಕರ್ಣನು ಕೇಳಿದಾಗ, ನೀನು ಭೂಲೋಕದಲ್ಲಿದ್ದಾಗ ನೀನು ಏನೆಲ್ಲ ದಾನ ಮಾಡಿರ್ತೀಯೋ ಇಲ್ಲಿ ಬಂದಾಗ ನಿನಗೆ ಅದೇ ಸಿಗೋದು ಅಂತ ಹೇಳ್ತಾರಂತೆ. ಆಗ ಕರ್ಣ ಯೋಚನೆ ಮಾಡ್ತಾನಂತೆ, ಹೌದಲ್ವಾ, ನನಗೆ ಅನ್ನದಾನ ಮಾಡುವಂಥ ಸಂದರ್ಭ ಬರಲೇ ಇಲ್ಲ ಅಲ್ವಾ, ಈಗೇನು ಮಾಡೋದು, ಇದಕ್ಕೆ ಪರಿಹಾರ ಬೇಕೇ ಬೇಕು ಅಂತ ಅಂದಾಗ ಈ ಒಂದು ಪಿತೃಪಕ್ಷದಲ್ಲಿ ನಿನ್ನನ್ನು ನಾನು ಭೂಲೋಕಕ್ಕೆ ಕಳಿಸ್ತೀನಿ, ನೀನು ಅಲ್ಲೋಗ್ಬಿಟ್ಟು ನೀನು ನಿನ್ನ ತಂದೆಯ ಶ್ರಾದ್ದ ಕಾರ್ಯವನ್ನು ಮಾಡು, ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡಿಬಿಟ್ಟು ಬಾ, ಆಗ ನಿನಗೆ ಇಲ್ಲಿ ಅನ್ನ ಸಿಗುತ್ತೆ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಆ ರೀತಿ ಕಳಿಸ್ತಾರಂತೆ. ಆಗ ಕರ್ಣ ಅವರ ತಂದೆ ಕಾರ್ಯಗಳನ್ನು ಮಾಡಿಬಿಟ್ಟು ಅನ್ನದಾನ ಮಾಡಿಬಿಟ್ಟು ಸ್ವರ್ಗಕ್ಕೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಅನ್ನ ಸಿಗುತ್ತೆ. ಈ ಕತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪಿತೃಪಕ್ಷದಲ್ಲಿ ದಾನಕ್ಕೆ ಅಷ್ಟೂ ಮಹತ್ವ ಇರುತ್ತೆ. ಹಾಗಾಗಿ ನಾವು ಅನ್ನದಾನ ಮಾಡೋದಕ್ಕಾಗಿಲ್ಲ ಅಂದರೂ ಪ್ರಾಣಿ ಪಕ್ಷಿಗಳಿಗಾದರೂ ಒಂದು ಆಹಾರವನ್ನು ಕೊಡಲೇಬೇಕು. ಅದು ಕೂಡ ಒಂದು ದಾನದ ಲೆಕ್ಕನೇ ಬರುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಕೂಡ ಈ ಕೆಲಸವನ್ನು ಮಾಡಲೇಬೇಕು. ನಮಗೆ ಪದ್ಧತಿ ಇಲ್ಲ, ನಾವು ಮಾಡೋ ಹಾಗಿಲ್ಲ, ಈಗ ನಾವು ಮಾಡಿದ್ರೆ ನಮ್ಮ ಮನೆಯಲ್ಲಿ ಒಪ್ಪೋದಿಲ್ಲ, ಮತ್ತು ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೋ ಅನ್ನೋ ಒಂದು ಭಯ ಇರುತ್ತೆ ಅನ್ನೋರು ಏನೂ ಭಯ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಥರ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ಪಿತೃಪಕ್ಷದ ಪೂಜೆ ಅಂತ ಬಂದಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಅದನ್ನು ನೀವು ಅನುಸರಿಸ್ಬೋದು. ಅಂದರೆ ಇದರಲ್ಲಿ ದಾನ ಕೊಡೋದು ಒಂದನ್ನು ಮಾತ್ರ ನೀವು ಮಾಡಬೇಕು. ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಪ್ರತಿಯೊಬ್ಬರು ಮಾಡಲೇಬೇಕು. ನೀವು ಈ ಮಹಾಲಯ ಅಮಾವಾಸ್ಯೆಗೆ ಪೂಜೆ ಮಾಡ್ತೀರಾ ಅಂದರೂ ಕೂಡ ಅಷ್ಟೇ, ಇಲ್ಲ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಯಾವ ದಿನ ಬೇಕಾದರೂ ನೀವು ಪೂಜೆ ಮಾಡ್ತೀರಾ ಅಂತ ಅಂದರೂ ಕೂಡ ಈ ರೀತಿ ನೀವು ಮಾಡ್ಬೋದು. ಆ ಮನೆಯ ಗಂಡ್ಮಕ್ಳು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಆ ಮನೆಯ ಗಂಡ್ಮಕ್ಳು ಐದು ಥರ ತರಕಾರಿ ಯಾವುದಾದ್ರೂ ಸರಿ, ಆದರೆ ಕುಂಬಳಕಾಯಿ, ಸೌತೆಕಾಯಿ, ಬಾಳೆಕಾಯಿ ಇರಲೇಬೇಕು. ಇದ್ರ ಜೊತೆಗೆ ಕ್ಯಾರೆಟು, ಸೊಪ್ಪು ಈ ಥರನೂ ಕೂಡ ತಗೋಬೇಕು. ಇನ್ನು ಇದ್ರ ಜೊತೆಗೆ ಒಂದು ಕಲ್ಲುಪ್ಪಿನ ಪ್ಯಾಕೆಟು, ಅಂದರೆ ಪೂರ್ತಿ ಪ್ಯಾಕೆಟೇ ತೊಗೋಬೇಕು, ಅದು ಕಲ್ಲುಪ್ಪೇ ತೊಗೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿ, ಬೇಳೆ, ಹುಣಸೆ ಹಣ್ಣು ಸ್ವಲ್ಪ, ಮತ್ತು ಬೇರೆ ಟೈಮ್ನಲ್ಲಿ ನೀವು ಉಪ್ಪನ್ನು ಕೊಟ್ಟರೆ ಯಾರೂ ಕೂಡ ತೊಗೊಳ್ಳೋದಿಲ್ಲ. ಆದರೆ ಈ ಸಮಯದಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು, ಋಣಬಾಧೆ ನಿವಾರಣೆ ಆಗುತ್ತೆ. ಇನ್ನು ಕುಂಬಳಕಾಯನ್ನು ದಾನ ಕೊಡೋದ್ರಿಂದ ಅಪಮೃತ್ಯು ದೋಷಗಳೇನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಈ ಪಿತೃಪಕ್ಷದಲ್ಲಿ ನೀವೇನು ಕೊಟ್ಟರು ಅವರು ಬೇಡ ಅನ್ನೋದಿಲ್ಲ, ತೊಗೊತಾರೆ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಅಷ್ಟೇ, ಅಲ್ಲಿರುವಂಥ ಪುರೋಹಿತರಿಗೆ ಮತ್ತು ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಬ್ರಾಹ್ಮಣರಿಗಾದರೂ ಕೊಡಿ ಅಥವಾ ಭಿಕ್ಷುಕರಿಗಾದರೂ ಕೊಡ್ಬೋದು, ತುಂಬಾ ಒಳ್ಳೆಯದು. ಒಟ್ಟಿನಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವ್ರಿಗೆ ಕೊಡಿ. ಅದ್ರ ಜೊತೆಗೆ ಒಂದು ಊಟದ ಎಲೆ, ಎರಡು ವೀಳ್ಯದೆಲೆ, ಅಡಿಕೆ, ಒಂದೆರಡು ಬಾಳೆಹಣ್ಣು, ತೆಂಗಿನಕಾಯಿ ಇದಿಷ್ಟನ್ನು ಕೂಡ ಇಟ್ಬಿಟ್ಟು ಒಂದು ಬ್ಯಾಗ್ನಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬೇಕು. ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಬಿಟ್ಟು ಕೊಡಬೇಕು. ಅವತ್ತಿನ ದಿನ ತುಂಬ ಜನ ದರ್ಪಣವನ್ನು ಬಿಡಿಸ್ಬಿಟ್ಟು ಆಮೇಲೆ ಮನೆಗೆ ಬರ್ತಾರೆ. ಪಿತೃಗಳಿಗೆ ಎಡೆ ಹಾಕ್ಬಿಟ್ಟು ಪೂಜೆ ಮಾಡೋವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಕೆಲವರು ಇದನ್ನೆಲ್ಲ ಮಾಡೋದಿಲ್ಲ. ಹಾಗೆ ಆವತ್ತಿನ ದಿನ ಮಡಿಯಿಂದ ಅಡುಗೆ ಮಾಡಿಬಿಟ್ಟು ಪಿತೃಗಳಿಗೆ ಎಡೆ ಹಾಕಿ ಪೂಜೆ ಮಾಡಿರ್ತಾರೆ. ನಿಮ್ಮ ಪದ್ಧತಿ ಹೇಗಿದೆಯೋ ಹಾಗೇ ಮಾಡಿ. ಆದರೆ ಅವತ್ತಿನ ದಿನ ಅವ್ರ ಹೆಸರನ್ನು ಹೇಳಿಬಿಟ್ಟು ದಾನ ಕೊಡೋದು ಮತ್ತು ಒಂದು ನಾಲ್ಕು ಜನಕ್ಕೆ ಊಟ ಹಾಕೋದು ಇದನ್ನಂತೂ ಮಾಡಲೇಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ಕೆಲವರು ವೆಜ್ ಅಡುಗೆ ಮಾಡ್ತಾರೆ, ಕೆಲವರು ನಾನ್ ವೆಜ್ ಅಡುಗೆ ಮಾಡ್ತಾರೆ. ನಿಮ್ಮ ಮನೆ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಳ್ಳಿ. ಪದ್ಧತಿನೇ ಇಲ್ಲ, ನಮ್ಮ ಮನೆಯಲ್ಲಿ ಈ ರೀತಿ ಪಿತೃಪಕ್ಷದಲ್ಲಿ ಪೂಜೆನೇ ಮಾಡೋದಿಲ್ಲ ಅನ್ನೋರು ನಿಮ್ಮ ಹಿರಿಯರ ಹೆಸರನ್ನು ಹೇಳಿಬಿಟ್ಟು ಯಾರು ತೀರ್ ಹೋಗಿರ್ತಾರೋ ಅವ್ರ ಹೆಸರನ್ನು ಹೇಳಿಬಿಟ್ಟು ನೀವು ದಾನ ಕೊಟ್ಬಿಟ್ಟು ಬನ್ನಿ. ಇದೇ ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ, ಅವತ್ತಿನ ದಿನವೂ ಕೂಡ ಈ ರೀತಿ ಮಾಡ್ಬೋದು. ಮಹಾಲಯ ಅಮಾವಾಸ್ಯೆಗೆ ಈ ಪಿತೃಪಕ್ಷ ಮುಗಿಯುತ್ತೆ. ಆಮೇಲೆ ಸೋಮವಾರದಿಂದ ನವರಾತ್ರಿ ಹಬ್ಬ ಶುರು ಆಗುತ್ತೆ. ಈ ಪಿತೃಪಕ್ಷದಲ್ಲಿ ಹಸು, ನಾಯಿ, ಕಾಗೆ ಈ ರೀತಿ ಪ್ರಾಣಿ ಪಕ್ಷಿಗಳಿಗೆ ನೀವೇನಾದರೂ ತಿನ್ನೋದಕ್ಕೆ ಕೊಡಿ, ಅದು ಕೂಡ ತುಂಬಾ ಒಳ್ಳೆಯದು.
ಇದು ಕೂಡ ನೀವು ಅನ್ನದಾನ ಮಾಡಿರೋಂಥ ಲೆಕ್ಕ ಬರುತ್ತೆ. ಖಂಡಿತವಾಗ್ಲೂ ಪಿತೃದೋಷ ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಇನ್ನು ಕೆಲವರು ಪೂಜೆಗೆ ಹೊಸ ಬಟ್ಟೆ ಇಟ್ಟಿರ್ತಾರೆ. ಇನ್ನು ಕೆಲವರು ಅವರೇ ಯೂಸ್ ಮಾಡಿರುವಂಥ ಬಟ್ಟೆಗಳನ್ನು ಒಂದೆರಡು ಜೊತೆ ಬಟ್ಟೆನ ಎತ್ತಿ ಇಟ್ಕೊಂಡಿರ್ತಾರೆ. ಅದನ್ನೇ ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಪರವಾಗಿಲ್ಲ, ಹೊಸದಿಟ್ಟರು ಒಳ್ಳೆಯದೇ. ಹಳೇದಿದ್ರೆ ಅಂದರೆ ಅವ್ರು ಉಪಯೋಗಿಸಿರುವಂಥ ಬಟ್ಟೆಗಳನ್ನು ಇಟ್ಬಿಟ್ಟು ಪೂಜೆ ಮಾಡೋದು ಕೂಡ ಒಳ್ಳೆಯದೇ. ಆದರೆ ಮುತ್ತೈದೆ ಹೆಂಗಸು ತೀರಿ ಹೋಗಿದ್ರೆ ಅಂಥವ್ರಿಗೆ ಮಾತ್ರ ಹೊಸ ಸೀರೆ, ಬಳೆ, ಬ್ಲೌಸ್ ಪೀಸು ಇದನ್ನೆಲ್ಲ ಇಟ್ಕೋಬೇಕು. ಆಮೇಲೆ ಆ ಸೀರೆ ಬ್ಲೌಸ್ನ ಮನೆಯಲ್ಲಿ ಇರುವಂಥ ಹಿರಿಯರು ಯಾರಿರ್ತಾರೋ ಅವರು ಉಪಯೋಗಿಸ್ಕೋಬೋದು, ಅಥವಾ ಆ ಮನೆ ಸೊಸೆ ಕೂಡ ಅದನ್ನು ಉಪಯೋಗಿಸ್ಕೋಬೋದು. ಒಟ್ಟಿನಲ್ಲಿ ಪಿತೃಗಳ ಪೂಜೆ ಅನ್ನೋದು ನಾವು ಮಾಡುವಂಥ ವ್ರತ, ಪೂಜೆ, ಹಬ್ಬ, ಹರಿದಿನ ಎಲ್ಲದಕ್ಕಿಂತ ಮಿಗಿಲಾದದ್ದು. ವಂಶಾಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿ ಬಾಳಬೇಕು, ಬದುಕಬೇಕು, ಜೀವನದಲ್ಲಿ ಏಳಿಗೆ ಆಗಬೇಕು ಅಂತಂದರೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಪಿತೃಗಳ ಆಶೀರ್ವಾದ ಕೂಡ ಅಷ್ಟೇ ಮುಖ್ಯ. ಪದ್ಧತಿ ಇರಲಿ ಇಲ್ಲದೇ ಇರಲಿ ಈ ಪಿತೃಗಳ ಆಚರಣೆ ಅಂತೂ ಮಾಡಲೇಬೇಕು. ಏನಾದರೂ ಹಬ್ಬದ ದಿನ ಆದರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ಬೋದು. ಆದರೆ ಪಿತೃಗಳ ಪೂಜೆಯನ್ನು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರನೇ ನೀವು ಮಾಡ್ಕೊಂಬನ್ನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಹಿರಿಯರು ಯಾವ ರೀತಿ ಪದ್ಧತಿನ ಮಾಡ್ಕೊಂಡು ಬಂದಿರ್ತಾರೋ ಅದೇ ರೀತಿಯೇ ನೀವು ಮಾಡ್ಕೊಂಡು ಬನ್ನಿ. ನಾವು ಇವಾಗ ಅದನ್ನು ಬದಲಾವಣೆ ಮಾಡ್ತೀವಿ ಅಂತ ಅಂದರೆ ಯಾರೂ ಕೂಡ ಒಪ್ಕೊಳ್ಳೋದು ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದಿಷ್ಟು ಕೂಡ ಪಿತೃಪಕ್ಷದ ಆಚರಣೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪಿತೃಪಕ್ಷದಲ್ಲಿ ದಾನಕ್ಕೆ ಅಷ್ಟೂ ಮಹತ್ವ ಇರುತ್ತೆ. ಅನ್ನದಾನ ಅನ್ನೋದು ತುಂಬಾ ಶ್ರೇಷ್ಠವಾದ ದಾನ. ಮಹಾಲಯ ಅಮಾವಾಸ್ಯೆಗೆ ಈ ರೀತಿ ನೀವು ದಾನವನ್ನು ಮಾಡೋದ್ರಿಂದ ನಿಮ್ಮ ಪಿತೃಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.